ಆತ್ಮೀಯ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳೇ, ಈಗ ತಾನೇ ಈ ಒಂದು ಹೊಸ ಬ್ಲೂ ಪ್ರಿಂಟ್ ಅಥವಾ ನೀಲಿ ನಕ್ಷೆ ಬಂದಿರತಕ್ಕಂಥದ್ದು. ಇದು ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ಈ ನೀಲಿ ನಕ್ಷೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಇದು ವಿಷಯ ಅರ್ಥಶಾಸ್ತ್ರವಾಗಿರ್ತಕ್ಕಂಥದ್ದು. ಈ ಒಂದು ನೀಲಿ ನಕ್ಷೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದಾದರೆ ತಾವುಗಳನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತುವುದರ ಮುಖಾಂತರ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳನ್ನು ತಮಗೆ ಬೇಗನೆ ಬಂದು ತಲುಪುತ್ತವೆ. ಈಗ ತರಗತಿ ಅಥವಾ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೇನೆ. ಇಲ್ಲಿ ಫಸ್ಟು ನೋಡಿ ಕ್ರಮ ಸಂಖ್ಯೆ, ಆಮೇಲೆ ಅಧ್ಯಾಯದ ಹೆಸರುಗಳು, ಇದು ಈ ಬೋಧನಾ ಅವಧಿ ಅಂತಂದರೆ ಇದು ಉಪನ್ಯಾಸಕರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಲಯವಾಗಿರ್ತಕ್ಕಂಥದ್ದು. ಇಲ್ಲಿ ಯಾವ್ಯಾವ ಚಾಪ್ಟರ್ಗಳಲ್ಲಿ ಎಷ್ಟು ಅಂಕಗಳನ್ನು ಬರ್ತಾ ಇವೆ ಅಂತ ಅಂಕಗಳು ಇಲ್ಲಿ ಭಾಗ ಎ ಅಂತ ಕೊಟ್ಟಿದ್ದಾರೆ. ಭಾಗ ಎದಲ್ಲಿ ಇಲ್ಲಿ ಒಂದು ಅಂಕದ ಇಪ್ಪತ್ತು ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಕ್ಕಂಥದ್ದು. ಭಾಗ ಬಿಯಲ್ಲಿ ಎರಡು ಅಂಕದ ಹತ್ತು ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು ಮತ್ತು ಭಾಗ ಸಿಯಲ್ಲಿ ನಾಲ್ಕು ಅಂಕದ ಒಂಬತ್ತು ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಭಾಗ ಡಿಯಲ್ಲಿ ಆರು ಅಂಕದ ಐದು ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು ಮತ್ತು ಭಾಗ ಇಯಲ್ಲಿ ಐದು ಅಂಕದ ಮೂರು ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ಈ ರೀತಿಯಾಗಿ ಈ ಭಾಗಗಳನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಫಸ್ಟು ನಾನು ಹೇಳ್ತಕ್ಕಂಥದ್ದು ಸೂಕ್ಷ್ಮ ಅರ್ಥಶಾಸ್ತ್ರ ಪರಿಚಯ ಅಂತಕ್ಕಂಥದ್ದು ಈ ಒಂದು ಬುಕ್ದಲ್ಲಿ ಬರ್ತಕ್ಕಂಥ ಅಧ್ಯಾಯಗಳು. ಇದಕ್ಕೆ ನಾವು ಮೈಕ್ರೋ ಎಕನಾಮಿಕ್ಸ್ ಅಂತೂ ಕೂಡ ಕರಿತೇವೆ. ಈ ಮೈಕ್ರೋ ಎಕನಾಮಿಕ್ಸಲ್ಲಿ ಅಥವಾ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಒಟ್ಟು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಐದು ಅಂಕಗಳನ್ನು ಕೇಳಲಾಗಿರ್ತಕ್ಕಂಥದ್ದು ಈ ಬ್ಲೂ ಪ್ರಿಂಟ್ ಪ್ರಕಾರ. ಈ ಐದು ಅಧ್ಯಾಯಗಳಲ್ಲಿ ಫಸ್ಟ್ ಚಾಪ್ಟರ್ ಪರಿಚಯ, ಅಥವಾ ಈ ಪರಿಚಯಲ್ಲಿ ಈ ಇದು ಏರಿಯಾ ಅಂತಂದರೆ ನಾನು ಹೇಳ್ತಕ್ಕಂಥ ಬೋಧನಾ ಅವಧಿ. ಈ ಬೋಧನಾ ಅವಧಿಯನ್ನು ವಿದ್ಯಾರ್ಥಿಗಳಿಗೆ ಬೇಕಾಗಿಲ್ಲ. ಆದರೆ ಈ ಒಟ್ಟು ಐದು ಚಾಪ್ಟರ್ಗಳನ್ನು ಒಳಗೊಂಡಿರ್ತಕ್ಕಂಥದ್ದು ಈ ಯಾವ್ಯಾವ ಚಾಪ್ಟರ್ಗೆ ಎಷ್ಟು ಬೋಧನಾ ಅವಧಿ ಬೇಕು ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಪರಿಚಯ ಒಂದರಲ್ಲಿ ಆರು ಗಂಟಾ ಬೋಧನಾ ಅವಧಿ. ಈ ಒಂದು ಚಾಪ್ಟರ್ದಲ್ಲಿ ಟೋಟಲ್ ನಿಮಗೆ ಕೇಳ್ತಕ್ಕಂಥದ್ದು ಏಳು ಅಂಕಗಳು. ಈ ಏಳು ಅಂಕಗಳಲ್ಲಿ ಭಾಗ ಎದಲ್ಲಿ ನಿಮಗೆ ಹೇಳಿದ ಒಂದು ಅಂಕ ಅಂತ. ಇಲ್ಲಿ ಈಗ ಭಾಗ ಎ ಒಂದು ಅಂಕ ಅಂದ ತಕ್ಷಣ ವಿದ್ಯಾರ್ಥಿಗಳಿಗೆ ಇಲ್ಲಿ ತಿಳ್ಕೊಳ್ಬಹುದು ತಾವುಗಳು. ಬಹು ಆಯ್ಕೆಯ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯರಿ ಮತ್ತು ಒಂದು ಅಂಕದ ಪ್ರಶ್ನೆಗಳನ್ನು. ಈ ನಾಲ್ಕು ರೀತಿಯ ಪ್ರಶ್ನೆಗಳಲ್ಲಿ ಒಂದು ಅಂಕದಲ್ಲಿ ತಮಗೆ ಕೇಳ್ತಕ್ಕಂಥದ್ದು. ಅದರಲ್ಲಿ ಒಂದು ಪ್ರಶ್ನೆ ಕೇಳ್ತಾರೆ ಅಂತ ಬ್ಲೂ ಪ್ರಿಂಟ್ದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಎರಡು ಅಂಕದ ಕೂಡ ಒಂದು ಪ್ರಶ್ನೆ ಮತ್ತು ನಾಲ್ಕು ಅಂಕದಲ್ಲಿ ಒಂದು ಪ್ರಶ್ನೆ. ಒಟ್ಟಾರೆ ಈ ಚಾಪ್ಟರ್ದಲ್ಲಿ ಏಳು ಪ್ರಶ್ನೆಗಳ ಅಂದರೆ ಏಳು ಅಂಕಗಳನ್ನು ಈ ವಲಯದಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ಏಳು ಕೊಟ್ಟಿದ್ದಾರಲ್ಲ, ಇಲ್ಲಿ ಯಾವ ರೀತಿ ಏಳು ಅಂಕಗಳನ್ನು ಬರ್ತಾ ಇದೆ ಅಂತಂದರೆ ಒಂದು ಪ್ಲಸ್ ಎರಡು ಅಂಕ ಮೂರು, ಮೂರು ಪ್ಲಸ್ ನಾಲ್ಕು ಏಳು, ಗೊತ್ತಾಯ್ತಾ? ನೆಕ್ಸ್ಟ್ ಅದೇ ರೀತಿ ಎರಡನೇ ಅಧ್ಯಾಯ ಅನುಭೋಗಿಯ ವರ್ತನೆ ಸಿದ್ಧಾಂತ. ಈ ಅನುಭೋಗಿಯ ವರ್ತನೆ ಸಿದ್ಧಾಂತದಲ್ಲಿ ಒಟ್ಟು ಇಪ್ಪತ್ತು ಅಂಕಗಳನ್ನು ಕೇಳಿರ್ತಕ್ಕಂಥದ್ದು. ಈ ಇಪ್ಪತ್ತು ಅಂಕಗಳಲ್ಲಿ ಒಂದು ಅಂಕದ ಮೂರು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಹಾಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ, ಆರು ಅಂಕದ ಒಂದು ಪ್ರಶ್ನೆ ಮತ್ತು ಪ್ರಾಯೋಗಿಕ ಪ್ರಶ್ನೆ ಒಂದು. ಇಲ್ಲಿ ನೋಡ್ರಿ, ಇವುಗಳನ್ನು ಕೌಂಟ್ ಮಾಡಿದಾಗ ಕೂಡ ಇಪ್ಪತ್ತು ಮಾರ್ಕ್ಸ್ ಆಗಿರಬೇಕು. ಐದು ಅಂಕದ ಒಂದು, ಆರು ಅಂಕ, ಐದು ಆರು ಹನ್ನೊಂದು ಪ್ಲಸ್ ನಾಲ್ಕು ಅಂಕದ ಒಂದು ಅಂತಂದರೆ ಹದಿನೈದು, ಹದಿನೈದು ಪ್ಲಸ್ ಎರಡು ಅಂಕದ ಒಂದು ಹದಿನಾ ಹದಿನೇಳು ಮತ್ತು ಮೂರು ಅಂಕದ ಒಂದೊಂದು ಟೋಟಲ ಇಪ್ಪತ್ತು. ಈ ರೀತಿ ಈ ಎರಡನೇ ಅಧ್ಯಾಯದಲ್ಲಿ ಕೇಳ್ತಕ್ಕಂಥದ್ದು. ಮೂರನೇ ಅಧ್ಯಾಯ ಉತ್ಪಾದನೆ ಮತ್ತು ವೆಚ್ಚ. ಈ ಉತ್ಪಾದನೆ ಮತ್ತು ವೆಚ್ಚದಲ್ಲಿ ನಿಮಗೆ ಹತ್ತು ಮಾರ್ಕ್ಸ್ಗಳನ್ನು ಕೇಳ್ತಾರೆ. ಅದರಲ್ಲಿ ಎರಡು ಅಂಕದ ಒಂದು ಅಂಕದ ಪ್ರಶ್ನೆ ಎರಡು, ಎರಡು ಅಂಕದ ಒಂದು ಪ್ರಶ್ನೆ ಮತ್ತು ಆರು ಅಂಕದ ಕೂಡ ಒಂದು ಪ್ರಶ್ನೆ ಕೇಳ್ತಕ್ಕಂಥದ್ದು. ನಾಲ್ಕನೇ ಚಾಪ್ಟರ್ ಪರಿಪೂರ್ಣ ಪೈಪೋಟಿ ಉದ್ಯಮ ಘಟಕಗಳ ಸಿದ್ಧಾಂತ. ಈ ಈ ಒಂದು ಸಿದ್ಧಾಂತದಲ್ಲಿ ಒಟ್ಟು ಹನ್ನೊಂದು ಪ್ರಶ್ನೆಗಳ ಹನ್ನೊಂದು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಈ ಹನ್ನೊಂದು ಅಂಕಗಳಲ್ಲಿ ತಾವುಗಳು ಒಂದು ಅಂಕದ ಮೂರು ಬರ್ತವೆ ಮತ್ತು ಎರಡು ಅಂಕದ ಎರಡು ಬರ್ತವೆ, ನಾಲ್ಕು ಅಂಕದ ಒಂದು ಬರ್ತವೆ. ಇಲ್ಲಿ ನೀವು ಈ ಚಾಪ್ಟರ್ದಲ್ಲಿ ಪರಿಪೂರ್ಣ ಪೈಪೋಟಿ ಉದ್ದಿಮೆ ಘಟಕ ಸಿದ್ಧಾಂತ ಚಾಪ್ಟರ್ದಲ್ಲಿ ನೀವು ನಾಲ್ಕು ಮತ್ತು ಇದು ಆರು ಮತ್ತು ಪ್ರಾಯೋಗಿಕ ಪ್ರಶ್ನೆ ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ, ಇಲ್ಲಿ ಬರೋದಿಲ್ಲ. ಡ್ಯಾಶ್ ಕೊಟ್ಟಿರ್ತಕ್ಕಂಥದ್ದು ನೀವು ಬರೋದಿಲ್ಲ. ಈ ಚಾಪ್ಟರ್ದಲ್ಲಿ ಆರು ಅಂಕದ ಪ್ರಶ್ನೆನೇ ಕೂಡ ತಾವುಗಳನ್ನು ಟಚ್ ಮಾಡಬಾರ್ದು. ಇಲ್ಲಿ ಆಲ್ರೆಡಿ ಬ್ಲೂ ಪ್ರಿಂಟಲ್ಲಿ ಕೊಟ್ಟೇ ಇಲ್ಲ, ಕೊಟ್ಟೇ ಇಲ್ಲ ಅಂತ ನೀವು ಅಧ್ಯಯನ ಮಾಡಬಾರ್ದಾಗಿರ್ತಕ್ಕಂಥದ್ದು. ನೆಕ್ಸ್ಟು ಐದನೇ ಚಾಪ್ಟರ್ ಮಾರುಕಟ್ಟೆ ಸಮತೋಲನ. ಈ ಮಾರುಕಟ್ಟೆ ಸಮತೋಲನದಲ್ಲಿ ಕೂಡ ಹತ್ತು ಮಾರ್ಕ್ಸ್ಗಳನ್ನು ಕೇಳಿರ್ತಕ್ಕಂಥದ್ದು. ಇಲ್ಲಿ ಒಂದು ಅಂಕದು ಒಂದು. ಈ ಮಾರುಕಟ್ಟೆ ಸಮತೋಲನದಲ್ಲಿ ಎರಡು ಅಂಕ ಟೋಟಲಿ ಪ್ರಶ್ನೆಗಳೇ ಇಲ್ಲ. ಅದೇ ರೀತಿ ನಾಲ್ಕು ಅಂಕದ ಒಂದು ಪ್ರಶ್ನೆ, ಇದರಲ್ಲಿ ಐದು ಅಂಕದ ಪ್ರಾಯೋಗಿಕ ಪ್ರಶ್ನೆ ಒಂದಿದೆ. ನೋಡಿ, ಇದನ್ನು ಕೂಡ ನಾವು ಕ್ರಾಸ್ ವೆರಿಫಿಕೇಷನ್ ಮಾಡಿದಾಗ ಹತ್ತು ಮಾರ್ಕ್ಸ್ ಇರಬೇಕು. ಐದು ಪ್ಲಸ್ ನಾಲ್ಕು ಒಂಬತ್ತು, ಒಂಬತ್ತು ಪ್ಲಸ್ ಒಂದು ಅಂಕದು ಹತ್ತು. ನೋಡಿ, ಹತ್ತವ ಇಲ್ಲ. ಈ ರೀತಿಯಾಗಿ ತಾವುಗಳನ್ನು ಅಧ್ಯಯನ ಮಾಡಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆ ಹೇಳಬೇಕಂತಂದರೆ ಈ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಒಟ್ಟು ಐವತ್ತೆಂಟು ಪ್ರಶ್ನೆಗಳನ್ನು, ಅಂದರೆ ಐವತ್ತೆಂಟು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಈ ಐವತ್ತೆಂಟು ಅಂಕಗಳಲ್ಲಿ ಈ ಒಂದು ಅಂಕದ ಹತ್ತು ಪ್ರಶ್ನೆ, ಎರಡು ಅಂಕದು ಐದು ಪ್ರಶ್ನೆ, ನಾಲ್ಕು ಅಂಕದು ನಾಲ್ಕು ಪ್ರಶ್ನೆ ಮತ್ತು ಆರು ಅಂಕದು ಎರಡು ಪ್ರಶ್ನೆ, ಪ್ರಾಯೋಗಿಕ ಪ್ರಶ್ನೆ ಒಂದು ಆಗಿರ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ಇದು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂಥ ಭಾಗ ಒಂದು. ಅದೇ ರೀತಿಯಾಗಿ ಇದೇ ಇದರಲ್ಲಿ ಎರಡನೇ ಭಾಗ ಅಥವಾ ಎರಡನೇ ಪುಸ್ತಕ ಅಂತ ತಾವು ತಿಳ್ಕೊಳ್ಬಹುದು, ಸಮಗ್ರ ಅರ್ಥಶಾಸ್ತ್ರ. ಸಮಗ್ರ ಅರ್ಥಶಾಸ್ತ್ರ ಅಂತಂದರೆ ಮೈಕ್ರೋ ಎಕನಾಮಿಕ್ಸ್ ಅಂತ, ಮ್ಯಾಕ್ರೋ ಎಕನಾಮಿಕ್ಸ್. ಈ ಮ್ಯಾಕ್ರೋ ಎಕನಾಮಿಕ್ಸ್ದಲ್ಲಿ ಕೂಡ ಒಟ್ಟಾರೆ ಆರು ಅಧ್ಯಾಯಗಳನ್ನು ಒಳಗೊಂಡಿರ್ತಕ್ಕಂಥ ಮ್ಯಾಕ್ರೋ ಎಕನಾಮಿಕ್ಸ್ ಆಗಿದೆ. ಈ ಆರು ಅಧ್ಯಾಯಗಳಲ್ಲಿ ಫಸ್ಟು ಅಧ್ಯಾಯ ನಾ ಆಲ್ರೆಡಿ ಇದು ಮೇಲ್ಗಡೆ ಏನು ವಿವರಣೆ ಮಾಡೀನಿ, ಈ ಏರಿಯಾ ತಾನು ಮತ್ತೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ನಾನು ಬರೋದಿಲ್ಲ, ಇದು ಉಪನ್ಯಾಸಕರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಾನು ವಿದ್ಯಾರ್ಥಿ ಹಿತದೃಷ್ಟಿಯಿಂದ ಈ ತರಗತಿ ಮಾಡ್ತಕ್ಕಂಥದ್ದು. ಪೀಠಿಕೆ, ಸಮಗ್ರ ಅರ್ಥಶಾಸ್ತ್ರದಲ್ಲಿ ಪೀಠಿಕೆಯಲ್ಲಿ ಎಷ್ಟು ಒಟ್ಟಾರೆ ಐದು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಈ ಐದು ಅಂಕಗಳಲ್ಲಿ ಒಂದು ಅಂಕದ ಒಂದು ಮತ್ತು ನಾಲ್ಕು ಅಂಕದ ಒಂದು, ಈ ರೀತಿ ನಾಲ್ಕು ಪ್ಲಸ್ ಒಂದು ಐದು ಅಂಕ ಆಗಿದೆ. ಎರಡನೇ ಅಧ್ಯಾಯದಲ್ಲಿ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ಈ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದಲ್ಲಿ ಟೋಟಲ್ ಆಗಿ ಹದಿನೇಳು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಈ ಹದಿನೇಳು ಅಂಕದಲ್ಲಿ ಎರಡು ಒಂದು ಅಂಕದ ಎರಡು ಪ್ರಶ್ನೆಗಳು, ಎರಡು ಅಂಕದ ಎರಡು ಪ್ರಶ್ನೆಗಳು ಮತ್ತು ಆರು ಅಂಕದ ಒಂದು ಪ್ರಶ್ನೆಗಳು, ಹಾಗೆ ಪ್ರಾಯೋಗಿಕ ಪ್ರಶ್ನೆ ಭಾಗ ಈದಲ್ಲಿ ಒಂದು ಪ್ರಶ್ನೆ. ಈ ಒಟ್ಟಾರೆ ಕೂಡಿಸಿದ್ರೆ ನಮಗೆ ಹದಿನೇಳು ಅಂಕಗಳನ್ನು ಈ ಚಾಪ್ಟರ್ದಲ್ಲಿ ಆಗ್ತಕ್ಕಂಥದ್ದು. ನೋಡಿ, ಐದು ಆರು ಹನ್ನೊಂದು, ಹನ್ನೊಂದು ಒಂದು ನಾಲ್ಕು ಹದಿನೈದು, ಹನ್ನೊಂದು ನಾಲ್ಕು ಹದಿನೈದು, ಹದಿನೈದು ಪ್ಲಸ್ ಎರಡು ಹದಿನೇಳು. ಅದೇ ರೀತಿಯಾಗಿ ಹಣ ಮತ್ತು ಬ್ಯಾಂಕಿಂಗ್, ಈ ಹಣ ಮತ್ತು ಬ್ಯಾಂಕಿಂಗ್ ಚಾಪ್ಟರ್ದಲ್ಲಿ ನಮಗೆ ಒಟ್ಟಾರೆ ಹನ್ನೆರಡು ಅಂಕಗಳ ಕೇಳ್ತಕ್ಕಂಥದ್ದು. ಇದರಲ್ಲಿ ಎರಡು ಅಂಕ, ಒಂದು ಅಂಕದ ಎರಡು ಪ್ರಶ್ನೆಗಳು, ಹಾಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ, ಆರು ಅಂಕದ ಒಂದು ಪ್ರಶ್ನೆ, ಈ ರೀತಿ ಇಲ್ಲಿ ಒಟ್ಟು ಹನ್ನೆರಡು ಪ್ರಶ್ನೆಗಳ ಹನ್ನೆರಡು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಅದೇ ರೀತಿ ನಾಲ್ಕನೇ ಅಧ್ಯಾಯ ಆದಾಯ ಮತ್ತು ಉದ್ಯೋಗದ ನಿರ್ಧಾರ. ಈ ಆದಾಯ ಮತ್ತು ಉದ್ಯೋಗ ನಿರ್ಧಾರದಲ್ಲಿ ಎಂಟು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಇದರಲ್ಲಿ ಎರಡು ಅಂಕದ ಒಂದು, ಒಂದು ಅಂಕದ ಎರಡು ಪ್ರಶ್ನೆಗಳು, ಎರಡು ಅಂಕದ ಒಂದು ಪ್ರಶ್ನೆಗಳು, ಹಾಗೆ ನಾಲ್ಕು ಅಂಕದ ಒಂದು ಪ್ರಶ್ನೆಗಳು. ಇಲ್ಲಾರೆ ಒಟ್ಟಾರೆ ನಾಲ್ಕು ಪ್ಲಸ್ ಎರಡು ಏಳು, ಇದು ನಾಲ್ಕು ಪ್ಲಸ್ ಹೌದಾ ಎರಡು ಆರು, ಆರು ಪ್ಲಸ್ ಎರಡು ಎಂಟು. ಸರಕ್ ಒಂಬತ್ತು ಐದನೇ ಚಾಪ್ಟರು ಸರ್ಕಾರದ ಮುಂಗಡ ಪತ್ರ ಮತ್ತು ಆರ್ಥಿಕತೆ. ಈ ಒಂದು ಅಧ್ಯಾಯದಲ್ಲಿ ಒಟ್ಟು ಒಂಬತ್ತು ಪ್ರಶ್ನೆಗಳನ್ನು ಕೇಳ್ತಕ್ಕಂಥದ್ದು. ತಾವುಗಳು ಒಂದು ಅಂಕದ ಒಂದು ಪ್ರಶ್ನೆ, ಹಾಗೆ ಎರಡು ಅಂಕದ ಎರಡು ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಈ ರೀತಿಯಾಗಿ ಒಟ್ಟು ಒಂಬತ್ತು ಅಂಕಗಳನ್ನು ಈ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು. ಈ ಸಮಗ್ರ ಅರ್ಥಶಾಸ್ತ್ರದ ಕೊನೆಯ ಅಧ್ಯಾಯ ಮುಕ್ತ ಆರ್ಥಿಕತೆ ಮತ್ತು ಸಮಗ್ರ ಅರ್ಥಶಾಸ್ತ್ರ. ಈ ಚಾಪ್ಟರ್ದಲ್ಲಿ ಒಟ್ಟು ಹನ್ನೆರಡು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಇದರಲ್ಲಿ ಒಂದು ಅಂಕದ ಎರಡು ಪ್ರಶ್ನೆಗಳು ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆ, ಹಾಗೆ ಆರು ಅಂಕದ ಒಂದು ಪ್ರಶ್ನೆ, ಒಟ್ಟಾರೆ ನೋಡಿದ್ರೆ ಹನ್ನೆರಡು ಪ್ರಶ್ನೆಗಳಾಗ್ತವೆ. ಈ ಒಂದು ಒಟ್ಟಾರೆ ಸೂಕ್ಷ್ಮ ಮತ್ತು ಅಂದರೆ ಈ ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ಎರಡನ್ನು ಒಟ್ಟಾರೆ ಕೂಡ್ಕೊಂಡು ತಾವುಗಳನ್ನು ಇಲ್ಲಿ ಈ ಪ್ರಶ್ನೆಕ್ಕಿಂತ ಮುಂಚೆ ಇಲ್ಲಿ ಇದರಲ್ಲಿ ನೋಡಿ, ಸೂಕ್ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಒಟ್ಟಾರೆ ಅರವತ್ತ್ಮೂರು ಅಂಕಗಳನ್ನು ಕೇಳ್ತಕ್ಕಂಥದ್ದು. ಈ ಅರವತ್ತ್ಮೂರು ಅಂಕದಲ್ಲಿ ಅದರಲ್ಲಿ ಹತ್ತು ಅಂಕ ಒಂದು ಅಂಕದು, ಐದು ಪ್ರಶ್ನೆಗಳ ಎರಡು ಅಂಕದು, ಹಾಗೆ ನಾಲ್ಕು ಪ್ರಶ್ನೆದ ಐದು ಅಂಕಗಳು, ಹಾಗೆ ಆರು ಅಂಕದ ಮೂರು ಪ್ರಶ್ನೆಗಳು ಮತ್ತು ಒಂದು ಪ್ರಾಯೋಗಿಕ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಈ ಒಟ್ಟಾರೆ ಹೇಳಬೇಕಂತಂದ್ರೆ ಈ ಚಾಪ್ಟರ್ ಎರಡು ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರದ ಪ್ರಶ್ನೆಗಳು ಮತ್ತು ಅಂಕಗಳನ್ನು ಕೇಳಿಕೊಂಡು ನೂರ ಇಪ್ಪತ್ತೊಂದು ಅಂಕಗಳನ್ನು ಇಲ್ಲಿ ಒಳಗೊಂಡಿರ್ತಕ್ಕಂಥದ್ದು. ಈ ಏರಿಯಾದಲ್ಲಿ ನಾವು ಹೇಳ್ತೇವಲ್ಲ, ಒಂದು ಅಂಕದ ಪ್ರಶ್ನೆಗಳಲ್ಲಿ ಈ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ ನಾಲ್ಕು ಭಾಗಗಳನ್ನು ಒಳಗೊಂಡು, ಅಂತಂದರೆ ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು, ಬಿಟ್ಟ ಸ್ಥಳ, ಹೊಂದಿಸಿ ಬರೆಯರಿ, ಒಂದು ಅಂಕದವು. ಒಟ್ಟಾರೆ ಎಲ್ಲ ನಾಲ್ಕು ವಲಯದಲ್ಲಿ ತಾವುಗಳನ್ನು ಐದೈದು ಪ್ರಶ್ನೆಗಳನ್ನು ಕೇಳ್ತಾರೆ. ಈ ನಾಲ್ಕು ವಲಯಗಳಲ್ಲಿ ಐದು ಪ್ರಶ್ನೆ ಕೇಳ್ತಾರೆ. ಈ ಐದು ಪ್ರಶ್ನೆಗಳನ್ನು ಒಟ್ಟಾರೆ ಕೂಡ್ಕೊಂಡು ಇಲ್ಲಿ ಇಪ್ಪತ್ತು ಮಾರ್ಕ್ಸ್ಗಳನ್ನು ಆಗಿರ್ತಕ್ಕಂಥದ್ದು. ಈ ಇಪ್ಪತ್ತು ಮಾರ್ಕ್ಸ್ಗಳಲ್ಲಿ ತಾವುಗಳು ಇಪ್ಪತ್ತಕ್ಕಿಪ್ಪತ್ತು ಬರಿಬೇಕಾಗಿರ್ತಕ್ಕಂಥದ್ದು ಈ ಒಂದು ಅಂಕದಲ್ಲಿ. ಎರಡನೇ ಅಂಕದಲ್ಲಿ ನಿಮಗೆ ಕೇಳಿರ್ತಕ್ಕಂಥದ್ದು ಒಟ್ಟು ಹತ್ತು ಪ್ರಶ್ನೆಗಳನ್ನು ಕೇಳ್ತಾರೆ. ಆದರೆ ಹತ್ತು ಪ್ರಶ್ನೆಯಲ್ಲಿ ಆರು ಅಂಕಗಳನ್ನು ಮಾತ್ರ ತಾವು ಬರಿಬೇಕಾಗಿರ್ತಕ್ಕಂಥದ್ದು. ಆರು ಪ್ರಶ್ನೆಗಳಲ್ಲಿ ಹನ್ನೆರಡು ಅಂಕಗಳು ಮಾತ್ರ ತಾವು ಎಕ್ಸಾಮ್ದಲ್ಲಿ ಬರಿಬೇಕಾಗಿರ್ತಕ್ಕಂಥದ್ದು ವಿದ್ಯಾರ್ಥಿಗಳು. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನೀವು ಹತ್ತು ಕೇಳಿರ್ತಾರೆ, ಆದರೆ ನಿಮಗೆ ಆಪ್ಷನ್ಸ್ ಇರುತ್ತೆ. ನಾಲ್ಕು ಬಿಟ್ಟು ಕೊಡಬೇಕಾಗಿದ್ದು ಆರು ಮಾತ್ರ ಬರಿಬೇಕಾಗಿದ್ದಕ್ಕೂ ಆರು ಎರಡಲೇ ಹನ್ನೆರಡು ಮಾರ್ಕ್ಸ್. ಅದೇ ರೀತಿಯಾಗಿ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಒಟ್ಟು ಒಂಬತ್ತು ಪ್ರಶ್ನೆಗಳನ್ನು ಕೇಳಿರ್ತಾರೆ. ತಾವು ಬರಿಬೇಕಾಗಿರ್ತಕ್ಕಂಥದ್ದು ಐದು ಮಾತ್ರ. ಈ ಐದು ನಾಲ್ಕಲೇ ಇಪ್ಪತ್ತು ಅಂಕಗಳನ್ನು ಆಗ್ತದೆ. ಇಲ್ಲಿ ಕೂಡ ತಾವುಗಳನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ನಾಲ್ಕು ಚಾಯ್ಸ್ ಇರ್ತದೆ, ಐದು ಮಾತ್ರ ಬರಿಬೇಕಾಗಿದ್ದು ಒಟ್ಟಾರೆ ಒಂಬತ್ತು ಇರ್ತವೆ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ.
ಹಾಗೆ ಆರು ಅಂಕದ ಪ್ರಶ್ನೆಗಳು ಎಸ್ಸೆ ಟೈಪ್ ಕ್ವಶನ್ ಆಗಿರ್ತದೆ. ಈ ಎಸ್ಸೆ ಟೈಪ್ ಕ್ವಶನ್ದಲ್ಲಿ ಒಟ್ಟು ಐದು ಪ್ರಶ್ನೆಗಳನ್ನು ತಮಗೆ ಕೇಳ್ತಾರೆ. ಈ ಐದು ಪ್ರಶ್ನೆಗಳಲ್ಲಿ ತಾವು ಬರಿಬೇಕಾಗಿದ್ದು ಕೇವಲ ಮೂರು ಪ್ರಶ್ನೆಗಳು. ಆ ಕಾರಣಕ್ಕಾಗಿ ಆರು ಮೂರಲೆ ಆರು ಇಂಟು ಮೂರಲೆ ಹದಿನೆಂಟು ಮಾರ್ಕ್ಸ್ಗಳಾಗಿರ್ತದೆ. ಇಲ್ಲಿ ಹದಿನೆಂಟು ಮಾರ್ಕ್ಸ್ಗಳನ್ನು ತಾವು ಬರ್ತಕ್ಕಂಥದ್ದು. ಒಟ್ಟಾರೆ ಭಾಗ ಈದಲ್ಲಿ ಪ್ರಾಯೋಗಿಕ ಪ್ರಶ್ನೆಗಳಲ್ಲಿ ಮೂರು ಪ್ರಶ್ನೆಗಳನ್ನು ತಮಗೆ ಕೇಳ್ತಾರೆ. ಈ ಮೂರು ಪ್ರಶ್ನೆಗಳಲ್ಲಿ ತಾವು ಬರಿಬೇಕಾಗಿದ್ದು ಕೇವಲ ಎರಡು ಪ್ರಶ್ನೆಗೆ ಉತ್ತರ. ಇಲ್ಲಿ ಹತ್ತು ಅಂಕಗಳನ್ನು ಸಿಗ್ತಕ್ಕಂಥದ್ದು. ನೀವು ವಿದ್ಯಾರ್ಥಿಗಳು ಈ ಒಂದು ವಿಚಾರ ನಿಮ್ಮ ಪರೀಕ್ಷೆಯಲ್ಲಿ ಬಹಳ ನೆನಪಿಸ್ಕೊಂಡು ಬಹಳ ಒಟ್ಟಾರೆಯಾಗಿ ನೀವು ಇಲ್ಲಿ ಈ ಎಕ್ಸಾಮ್ದಲ್ಲಿ ನೀವು ಎಂಬತ್ತು ಅಂಕಗಳಿಗೆ ಎಂಬತ್ತು ಮಾರ್ಕ್ಸ್ಗಳಿಗೆ ತಾವುಗಳನ್ನು ಬರಿಬೇಕಾಗಿರ್ತಕ್ಕಂಥದ್ದು. ಆದರೆ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಹೆಚ್ಚೆಚ್ಚು ಮಾರ್ಕ್ಸ್ಗಳನ್ನು ಅಂತಂದರೆ ನೂರ ಇಪ್ಪತ್ತು ತಮಗೆ ಕೊಟ್ಟಿರ್ತಕ್ಕಂಥದ್ದು. ಆದರೆ ಬರಿಬೇಕಾಗಿರ್ತಕ್ಕಂಥ ನೂರ ಇಪ್ಪತ್ತು ಹೆಂಗಂತಂದರೆ ಇಲ್ಲಿ ಐವತ್ತೆಂಟು ಪ್ಲಸ್ ಅರವತ್ತು ಮೂರು ಇವು ನೂರ ಇಪ್ಪತ್ತೊಂದು ಮಾರ್ಕ್ಸ್ ಆಗಿರ್ತವೆ. ಆದರೆ ನಿಮಗೆ ಈ ಹೆಚ್ಚುವರಿ ಪ್ರಶ್ನೆಗಳನ್ನು ಕೂಡ್ಕೊಂಡು ನೂರ ಇಪ್ಪತ್ತು ಮಾರ್ಕ್ಸ್ ಆಗಿರ್ತವೆ. ನೀವು ಕೇವಲ ಬರಿಬೇಕಾಗಿದ್ದು ನಾನು ಹೇಳಿದಲ್ಲ, ಒಂದು ಅಂಕದಲ್ಲಿ ಇಪ್ಪತ್ತು ಮಾತ್ರ, ಎರಡು ಅಂಕದಲ್ಲಿ ಆರು, ನಾಲ್ಕು ಅಂಕದಲ್ಲಿ ಐದು, ಆರು ಅಂಕದಲ್ಲಿ ಮೂರು ಮತ್ತು ಐದು ಅಂಕದಲ್ಲಿ ಎರಡು ಮಾತ್ರ. ಇಷ್ಟು ನೀವು ಬರೆದಿದ್ದೇ ಆದರೆ ನಿಮಗೆ ಸರಿಯಾಗಿ ಸಮಯ ನಿರ್ವಹಣೆ ಮಾಡಿಕೊಂಡು ಕ್ರಮಬದ್ಧವಾಗಿ, ಶಿಸ್ತುಬದ್ಧವಾಗಿ, ಸಂಯಮಬದ್ಧವಾಗಿ ಈ ಬ್ಲೂ ಪ್ರಿಂಟ್ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾದರೆ ನೀವು ಈಸಿಯಾಗಿ ಈ ಪರೀಕ್ಷೆ ದ್ವಿತೀಯ ಪಿ ಯು ಸಿ ಬೋರ್ಡ್ ಎಕ್ಸಾಮ್ದಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಪಡೆಯುವುದರಲ್ಲಿ ಯಾವುದೇ ನಿಸ್ಸಂಜ ನಿಸ್ಸಂದೇಹವಾಗಿರ್ತಕ್ಕಂಥ ಮಾತೇ ಇಲ್ಲ. ಆ ಕಾರಣಕ್ಕಾಗಿ ಈ ಬ್ಲೂ ಪ್ರಿಂಟ್ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಾವು ತಾವುಗಳನ್ನು ಪರೀಕ್ಷೆಯಲ್ಲಿ ಬರೆದಿದ್ದಾದರೆ ನೀವು ಉತ್ತಮವಾಗಿ ಅಂಕ ಪಡೆಯೋದಕ್ಕೆ ಇದು ಒಂದು ಒಳ್ಳೆಯ ನೀಲಿ ನಕ್ಷೆ ಅಥವಾ ಬ್ಲೂ ಪ್ರಿಂಟ್ ಅಂತ ಹೇಳ್ಬೋದು. ಹೀಗೆ ನಾನು ನಿಮಗೆ ಬಹಳ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯಗಳು ಹೀಗೆ ಕ್ಲಾಸ್ ಮಾಡೋದಕ್ಕೆ ನೀವು ನನಗೆ ಸಪೋರ್ಟ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಮತ್ತೊಬ್ಬರಿಗೆ ಇದನ್ನು ಶೇರ್ ಮಾಡೋದರ ಮುಖಾಂತರ ನಿಮಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಫ್ರೆಂಡ್ಸ್ಗಳಿಗೂ ಹೆಲ್ಪ್ ಆಗುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ಬ್ಲೂ ಪ್ರಿಂಟ್ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.